ಆವಾಗ ಬರುತ್ತೆ ನೋಡಿ, ಪ್ಯಾಂಟಲ್ಲೇ ಒಯ್ಕೊಬಿಡ್ತೀವಿ ನಾವೇ. ಅದ್ರಲ್ಲೂ ನಮ್ಮಂತ ಯಂಗರ್ ಜನರೇಷನ್ ಹುಡುಗರು ಹುಡುಗಿರ್ನ ಪಟಾಯಿಸೋದಕ್ಕಂತೂ ಎಂತ ಕಷ್ಟ ಪಡ್ತಾರೆ, ಎಂತ ಕಷ್ಟ ಪಡ್ತಾರೆ. ಚಿನ್ನ, ಒಂದು ಸರಿ ನೀನು ಹೂ ಅಂದ್ಬಿಡು ಕಂದ, ಆ ಆಕಾಶದಲ್ಲಿರುವಂತಹ ಚಂದ್ರನನ್ನ ಕಿತ್ಕೊಂಡ್ ಬಂದು ನಿನ್ನ ಕೈಯಲ್ಲಿ ನಾನು ಕೊಟ್ಟು ಬಿಡ್ತೇನೆ. ಮತ್ತೆ ನಮ್ಮ ಇಸ್ರೋದವ್ರಿಗೆ ಕೆಲಸ ಇಲ್ಲ ನೋಡಿ. ನಮ್ಮ ಜನ ಏನ್ ಅನ್ಕೊಂಡ್ಬಿಟ್ಟವ್ರ ನನ್ಗಂತೂ ಇವತ್ತಿಗೂ ಅರ್ಥ ಆಗ್ತಿಲ್ಲ. ಸಿನಿಮಾನೇ ಜೀವನ ಅನ್ಕೊಂಡ್ಬಿಟ್ಟವ್ರು, ಇಲ್ಲ ಜೀವನನೇ ಸಿನಿಮಾ ಆಗೋಗ್ಬಿಟ್ಟಿದ್ಯೋ? ಅದ್ರಲ್ಲೂ ನಮ್ಮಂತ ಯಂಗರ್ ಜನರೇಷನ್ ಹುಡುಗರು ಹುಡುಗಿರ್ನ ಪಟಾಯಿಸೋದಕ್ಕಂತೂ ಎಂತ ಕಷ್ಟ ಪಡ್ತಾರೆ, ಎಂತ ಕಷ್ಟ ಪಡ್ತಾರೆ. ಎಲ್ಲಾ ಸಿನಿಮಾ ಡೈಲಾಗ್ಸೆ, ಎಲ್ಲಾ ಸಿನಿಮಾ ಡೈಲಾಗ್ಸೆ. ಇಲ್ಲ, ಅವಾಗ ಅವಾಗ ನನಗೂ ಡೌಟ್ ಬರುತ್ತೆ, ನನ್ ಡೈಲಾಗ್ಸ್ ಏನಾದ್ರೂ ಸಿನಿಮಾದಲ್ಲಿ ಯೂಸ್ ಮಾಡ್ತಿದಾರಾ ಇವ್ರು ಅಂತ. ಕಾಪಿರೈಟ್ಸ್ ಆಗ್ಬೇಕು, ನಾನು ಥಿಂಕ್ ಮಾಡ್ತಿದ್ದೀನಿ. ನಿಮ್ಮ ಸಿನಿಮಾದವ್ರಿಗೆ ಯಾರಿಗಾದ್ರೂ ಡೈಲಾಗ್ಸ್ ಬೇಕಾಗಿದ್ರೆ ನಮ್ಮ ಹತ್ರ ಬನ್ನಿ, ಕಾಸೇ ಕೊಡಬೇಡಿ, ನಮ್ಗೆ ತುಂಬಾ ಟ್ಯಾಲೆಂಟ್ ಇದೆ, ಎಲ್ಲ ಕೊಡ್ತೀವಿ ನಿಮ್ಗೆ, ಎಲ್ಲ ಯೂಸ್ ಮಾಡ್ಕೊಳ್ಳಿ. ಏನಂತೀರಾ? ಕರೆಕ್ಟ್ ಅಲ್ವಾ? ಅದ್ರಲ್ಲೂ ಒಂದು ಡೈಲಾಗ್ ಇದೆ ನೋಡಿ. ಚಿನ್ನ, ಒಂದು ಸರಿ ನೀನು ಹೂ ಅಂದ್ಬಿಡು ಕಂದ, ಆ ಆಕಾಶದಲ್ಲಿರುವಂತಹ ಚಂದ್ರನನ್ನ ಕಿತ್ಕೊಂಡ್ ಬಂದು ನಿನ್ನ ಕೈಯಲ್ಲಿ ನಾನು ಕೊಟ್ಟು ಬಿಡ್ತೇನೆ. ಅವ ಹೂ ಅಂದ್ ಬಿಡವ, ಅವನ್ ಬಂಡವಾಳ ಇವತ್ತೇ ನಿನ್ಗೆ ಗೊತ್ತಾಗ್ಬಿಡುತ್ತೆ. ಮತ್ತೆ ನಮ್ಮ ಇಸ್ರೋದವ್ರಿಗೆ ಕೆಲಸ ಇಲ್ಲ ನೋಡಿ. ಪರಿಶೋಧನೆ ಮಾಡ್ಬೇಕಂತ ರಾಕೆಟ್ ಮಾಡಿ ಕೋಟಿ ಕೋಟಿ ಖರ್ಚು ಮಾಡಿ ಆ ರಾಕೆಟ್ ಒಂದು ಹೆಸರಿಕ್ಬಿಟ್ಟು ಚಂದ್ರಾಯನ್ ಅಂತ ಆಕಾಶಕ್ಕೆ ಬಿಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಪರಿಶೋಧನೆ ಮಾಡೋಣ ಅಂತ ಚಂದ್ರನ್ ಕಡೆ. ಅದು ಸಕ್ಸಸ್ ಆಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ನಿಮ್ಗೆ ಯಾಕಪ್ಪ ಇಷ್ಟು ಕಷ್ಟ? ನಮ್ಮಂತವ್ರನ್ನ ಒಬ್ಬರನ್ನ ಇಬ್ಬರನ್ನ ಜೊತೆಲಿ ಇಟ್ಕೋಬೇಡಿ. ನಿಮ್ಗೆ ಯಾವತ್ತು ಪರಿಶೋಧನೆ ಮಾಡ್ಬೇಕೋ ನಮ್ಮ ಹತ್ರ ಹೇಳಿ, ನಾವೇ ಕಿತ್ಕೊ ಬಂದು ಕೊಡ್ತೇವೆ, ಮತ್ತೆ ಎತ್ಕೊಂಡೋಗಿ ಅಲ್ಲೇ ಇಟ್ಟು ಬಿಡ್ತೇವೆ. ಏನಂತೀರಾ? ಕಮಲದಂತೆ ಅಂದವಾಗಿರುವಂತಹ ನಿನ್ನ ಮುಖದಲ್ಲಿರುವಂತಹ ಆ ಕಣ್ಣಿನಲ್ಲಿ ಕೋಟಿ ಸೂರ್ಯನ ಬೆಳಕು ಕಾಣುತ್ತಿದೆ. ಯಪ್ಪಾಡ, ಕೋಟಿ ಸೂರ್ಯನ ಬೆಳಕು. ಒಂದವರು ಎರಡವರು ಆ ಕಣ್ಣನ್ನೇ ನೋಡ್ತಾ ಕೂತಿರ್ತೀವಲ್ಲ, ಕೋಟಿ ಸೂರ್ಯನ ಬೆಳಕನ್ನ. ಮಧ್ಯಾಹ್ನ ಒಂದು ಗಂಟೆಯಲ್ಲಿ ಇವತ್ತು ನನ್ನ ಜೊತೆ ಬಾ, ಎರಡ್ ನಿಮಿಷ ನೋಡು ಸೂರ್ಯನ ಕಡೆ, ಆವಾಗ ಗೊತ್ತಾಗತ್ತೆ ಕೋಟಿ ಸೂರ್ಯನ ಬೆಳಕು ಹೆಂಗಿರುತ್ತೆ ಅಂತ. ಒಂದು ನಿಮಿಷ ನೋಡಕ್ಕಾಗಲ್ಲ, ಮತ್ತೆ ಎರಡ್ ಅವರ್ ಎರಡ್ ಅವರ್ ಮೂರ್ ಅವರ್ ನೋಡ್ತೀರಾ ಆ ಕಣ್ಣನ್ನು ಹೆಂಗ್ ನೋಡ್ತೀರಾ? ಹ್ಯಾಟ್ಸ್ ಆಫ್ ಗುರುವೇ, ನಿಮ್ಗೆ ನಿಜವಾಗ್ಲೂ ತುಂಬಾ ಮೆಚ್ಚಿದೆ ನಿಮ್ಮನ್ನ. ನಿನಗೇನ್ ಬೇಕಾದ್ರೂ ನಾನು ಕೊಡಿಸ್ತೀನಿ, ನಿನ್ಗೋಸ್ಕರ ಏನಾದ್ರೂ ದಬ್ಬು ಬಾರ್ಲಾಗ್ಬಿಡ್ತೀನಿ ಅಂತೀವಿ. ಏನು ಬೇಡ, ಎರಡ್ ಜೊತೆ ಬಟ್ಟೆ ಕೊಡ್ಸು. ನೀವು ಕೇಳಿ ತಾಯಿ, ನಿಮ್ ಮನೆಗ್ ನನ್ನ ಕರ್ಕೊಂಡೋಗು, ನಿಮ್ಮ ಮನೆಯವ್ರ ಹತ್ರ ನಮ್ಮ ಮದುವೆ ಬಗ್ಗೆ ನೀನು ಮಾತಾಡು ಅಂತ. ಆವಾಗ ಬರುತ್ತೆ ನೋಡಿ, ಪ್ಯಾಂಟಲ್ಲೇ ಒಯ್ಕೊಬಿಡ್ತೀವಿ ನಾವೇ. ಇದು <laughs> ಹಂಗಿರುತ್ತೆ ನಮ್ಮ ಬಂಡವಾಳಗಳು. ಇದ್ರಲ್ಲಿ ಡೈಲಾಗ್ಸ್ ಬೇರೆ, ಡೈಲಾಗ್ಸ್ ಬೇರೆ ನೋಡಿ. ಡೈಲಾಗ್ಸ್ ಎಲ್ಲ ನಮ್ಗೆ ಬೇಕಾಗಿರೋದು. ನನ್ನ ಹತ್ರ ಇದಿದೆ, ನನ್ನ ಯೋಗ್ಯತೆ ಇದು, ನೀನಂದ್ರೆ ನನಗಿಷ್ಟ, ಮದ್ವೆ ಮಾಡ್ಕೊಳಣ, ನಿನ್ಗಿಷ್ಟ ಆದ್ರೆ ಬಾ, ಹ್ಯಾಪಿಯಾಗಿರೋಣ, ನಾನು ಈ ತರ ನಿನ್ನ ನೋಡ್ಕೊಂತೀನಿ, ಅಷ್ಟೇ ಮುಗೀತ್ ಕೆಲ್ಸ. ಇಂತಂತ ಡೈಲಾಗ್ಸ್ಗೆಲ್ಲ ಮರ್ಗಾಗವ್ರು ನಿಜವಾಗ್ಲೂ ನಮ್ ಜೊತೆ ಇರಲ್ಲ, ಮೂರ್ ದಿನ ಇರ್ತಾರೆ. ಆ ಡೈಲಾಗ್ಸ್ ಆ ಮೂರ್ ದಿನ ಹೈಪಲ್ಲಿ ಇರುತ್ತೆ, ಅದಾದ್ಮೇಲೆ ಅದೇ ಕಡಿಮೆ ಆಗ್ಬಿಡುತ್ತೆ. ಇದೆಲ್ಲ ಸಿನಿಮಾ ಕರೆಕ್ಟ್ ಆಗಿರುತ್ತೆ, ರಿಯಲ್ ಲೈಫ್ ಅಲ್ಲಿ ಯಾರಿಗೂ ಸೆಟ್ ಆಗಲ್ಲ. ನಿಮ್ಮ ಫ್ರೆಂಡ್ಸ್ ಕೂಡ ಯಾರಾದ್ರೂ ಈ ತರ ಬಿಹೇವ್ ಮಾಡ್ತಿದ್ರೆ, ಈ ತರ ಅವರು ಕೂಡ ಥಿಂಕ್ ಮಾಡ್ತಿದ್ರೆ, ಈ ವಿಡಿಯೋ ಅವ್ರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗ್ಲಿ. ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ನಾನು ಅಪ್ಲೋಡ್ ಮಾಡುವಂತಹ ಎಲ್ಲ ವಿಡಿಯೋಗಳು ಕೂಡ ನೋಟಿಫಿಕೇಶನ್ ಅಲ್ಲಿ ನಿಮ್ಗೆ ಬರ್ತಾ ಇರುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್.